This will also
ನಮ್ಮ ಚಿತ್ರರಂಗದಲ್ಲಿ ಯಾವ ಹೀರೋಗೂ ಯಾರು ಕ್ಲಾಶ್ ಇಲ್ಲ. I think we are all fine. ಇವತ್ತಿಗೂ ನಾನು ಕೆಲವು ಪೇಜಸ್ನ ನೋಡ್ಬೇಕಾದ್ರೆ ಅವ್ರು ಇವ್ರಿಗೆ, ಇವ್ರು ಅವ್ರಿಗೆ, ನಮ್ಮ ಸಿನಿಮಾ ಬರ್ತಾ ಇದೆ ಅಂತ ತಕ್ಷಣ ಇನ್ನೊಂದು ಹೀರೋಗೆ, I think that is all very silly. ಅದು ನನ್ನ ಯಾವ ಯಾರ್ಯಾರ ಹೆಸರಲ್ಲಿ ಯಾರ್ಯಾರೋ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಫ್ಯಾನ್ಸ್ಗಳಂತೂ ಹೇಳೋಕ್ಕಾಗಲ್ಲ. But I don't think it's it's not healthy, it's not healthy. ಇವಾಗ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಸಿನಿಮಾಗಳು ಬಂತು, ನಾವಂತೂ ಎಷ್ಟೋ ಸಿನಿಮಾಗಳು ನೋಡಿದ್ವಿ ಕುತ್ಕೊಂಡು ನಾವು. I think let more and more Kannada films come out. That is when Kannada industry will sustain. Trust me. ಆ ಕ್ಲಾಶ್ ಅನ್ನೋ ವರ್ಡ್ ಫಸ್ಟ್ ನಾವು ನೀವೇ ತೆಗೆದಾಕ್ಬಿಡಿ. Deleted from Sharada ma'am's book from today.
all the best, and this is your first time your movie is releasing on a Wednesday.
ಎರಡು ಕೈ ಇದೆಲ್ಲ ಹಿಂಗನ್ನ ಕಲೀರಿ ಮೇಲೆ ಜಾಯ್ನಿಂಗ್ ಜಗಳ ಇಲ್ಲ, ಕ್ಲಾಶ್ ಇಲ್ಲ ಇನ್ಮೇಲೆ.
Definitely, sir.
Thank you.
Thank you.